ಅಮ್ಮ, ಈಗ ಎಲ್ಲಿ ಹೋಗೋದಮ್ಮ? ಎಲ್ಲೋ ಆ ಭಗವಂತ ಎಲ್ಲಿ ದಾರಿ ತೋರ್ತಾನಲ್ಲಿ ಹೋಗೋದ ನಡಿ. ಥೂ, ನನ್ನ ಜೀವನವ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಬಿಟ್ಟೆ ಕಣ್ಚಿನು. ನಿಜವಾಗ್ಲೂ ನಿಮ್ಮ ಅಪ್ಪ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದೋ, ಆ ಜೀವನನೇ ಎಷ್ಟೋ ಚಂದ ಅನ್ನಿಸ್ತದೆ. ಅಚ್ಚುಕಟ್ಟಾಗಿ ನಿಮ್ಮ ಅಪ್ಪ ತಂದೆ ದುಡ್ಡು ಬಡಿಕೊಂಡು ಹೆಂಗೆ ಮೊದಲು ಕೆಲಸ ಮಾಡ್ಕೊಂಡು ಆ ಕೆಂಪಕ್ಕವ್ರ ಮನೆಗೆಲ್ಲ ಕೆಲ್ಸಕ್ಕೆ ಹೋಯ್ತಿದ್ದೆ. ಅವ್ರ ಕೂಟೆಲ್ಲ ಮಾತಾಡ್ಕೊಂಡು ಚೆಂದಾಗಿದ್ದಾಗ ನನಗೆ ಈ ಥರ ಎಲ್ಲ ಕಷ್ಟನೇ ಇಲ್ಲ ಕಣ್ಚಿನ್ನು ನಿಜವಾಗ್ಲೂ. ಅವ ಅಕ್ಕ ಎಷ್ಟು ಒಳ್ಳೆ ಬುದ್ಧಿಗಳು ಹೇಳ್ಕೊಡ್ತಿತ್ತು ಗೊತ್ತಾ? ನಾನು ಕಲಿಬಾರ್ದೆ ಕಲ್ತ್ಕೊಂಡೆ, ಕಲಿಬಾರ್ದೆ ಕಲ್ತ್ಕೊಂಡು ದುರ್ಬುದ್ಧಿ ಕಲ್ತ್ಕೊಂಡು ನನ್ನ ಜೀವನ ನಾನೇ ನನ್ನ ಕೈಯಾರ ಹಾಳು ಮಾಡ್ಕೊಂಡೆ. ಚಿಂದಂಥ ಜೀವನವ ದುಡ್ಡನಾಸೆ ದುಡ್ಡು ದುರಾಸೆಗೆ ಹೋಗಿ ನನ್ನ ಜೀವನ ನಾನೇ ಹಾಳು ಮಾಡ್ಕೊಂಡೆ ಕಣ್ಚಿನ್ನು. ನಿಜವಾಗ್ಲೂ ಈ ಜೀವನವೇ ಬೇಡ ಅನ್ಸ್ಬಿಟ್ಟದ ನನಗಂತುವೆ. ನನ್ನ ಜೀವನ ಹೆಂಗಾರ ಯಾಕೆ ಕೊಟ್ಟೋಲಿ, ನನ್ನ ಜೀವನದ ಜೊತೆಗೆ ನಿನ್ನ ಜೀವನನೂ ಹಾಳು ಮಾಡೋದ್ನಲ್ಲ ಚಿನ್ನು, ನಾನು ನಿನ್ನ ಜೀವನನೂ ಹಾಳು ಮಾಡೋದ್ನಲ್ಲ. ತಾಯಿ ಆದಳು ಒಂದು ಒಳ್ಳೆ ಬುದ್ಧಿ ವಿದ್ಯೆ ಹೇಳ್ಕೊಟ್ಟಿದ್ರೆ ಇವತ್ತು ನಿನ್ನ ಜೀವನ ಈ ಥರ ಹಾಳಾಂಗಿಲ್ಲ, ಈ ಥರ ಹಾಳಾಗಂಗಿಲ್ಲ ಕಣವ. ಏನು ಮಾಡಿ ನನ್ನಿಂದ ನಾನೇ ಎಲ್ಲನೂ ಹಾಳು ಮಾಡಿದೆ, ಎಲ್ಲನೂ ಹಾಳಾಗೋಯ್ತು ಕಂದ್ಬಿಡು. ಸಿಕ್ಕಿಲ್ಲ ಸುಮ್ಮನಿರಮ್ಮ, ಏನೋ ಗೊತ್ತೋ ಗೊತ್ತಿಲ್ದನೆ ಆಗಿರೋ ತಪ್ಪಿಗೆ ಏನು ಮಾಡೋಕ್ಕದದು? ನನಗೂ ವಿದ್ಯೆವಂತೆ ಆಗಿತ್ತಿಲ್ವ, ಬುದ್ಧಿವಂತೆ ಆಗಿತ್ತಿಲ್ವಾ? ನನಗೂ ಬುದ್ಧಿ ಇರಬೇಕಾಗಿತ್ತು, ಸ್ವಂತ ಬುದ್ಧಿ. ಯಾವ ಸರಿ ಯಾವ ತಪ್ಪು ಅನ್ನೋದನ್ನ ಯೋಚನೆ ಮಾಡೋಂಥ ಶಕ್ತಿ ಇದ್ದಿದ್ರೆ ಇವತ್ತು ಈ ಥರ ಆಯ್ತಿತ್ತಿಲ್ಲ ನನ್ನ ಜೀವನ. ಬಿಡು, ಎಲ್ಲ ನನ್ನಿಂದನೇ ಕತೆ. ನಾನು ವಿದ್ಯಾವಂತಿಯಾಗಿ ನಾನು ತಿಳುವಳಿಕೆ ತಗೊಳ್ಳಿಲ್ಲ, ನಾನು ನನ್ನ ಜೀವನ ನಾನೇ ಕೈಯಾರ ಹಾಳು ಮಾಡ್ಕೊಂಡೆ ಕತೆ. ಹಿಂಗೆ ಮಾತಾಡಿ ಏನು ಪ್ರಯೋಜನ ಇಲ್ಲ. ನನಗೂ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ ಕಣಮ್ಮ. ಸುಮ್ಮನೆ ಎಲ್ಲಾರು ಹೋಗಿ ಯಾವುದೋ ಹೊಳೆಯ ಬಾವಿಯ ಬಿದ್ದಿ ಸತ್ತೋಗ್ಬಿಡೋದ ಬಾ. ನಮ್ಮ ಹೆಣ ಯಾರಿಗೂ ಸಿಗ್ದಂಗೆ ಬೇಡ ಕಣ್ಮಗ. ಆ ಕರ್ಮ ಬೇರೆ ಹೊತ್ಕೊಂಡಿಯ, ಹೊಟ್ಟೆ ಒಳಗೆ ಮಗ ಅದೇ, ಆ ಮಗಿನ ಸಾಯಿಸ್ಬಿಟ್ಟು ಇನ್ನು ಏಳೇಳು ಜನ್ಮದಲ್ಲೂ ಪರಿಹಾರ ಆಗದಂಗೆ ಕರ್ಮ ತಲೆ ಮೇಲೆ ಕಟ್ಕೋಬೇಕಾಯ್ತದೆ. ಯಾವುದು ಬೇಡ, ಭಗವಂತ ಏನು ದಾರಿ ತೋರ್ತಾನೋ ತೋರ್ಲಿ ಬಿಡು. ಒಟ್ಟಿಗೆ ಚಿಂದಂತ ಜೀವನವ ನಾನೇ ಅದ್ಗೆಡ್ಸ್ಕೊಬಿಟ್ಟೆ ಕಣವ. ನಿಮ್ಮ ಅಪ್ಪ ಏನು ಇಟ್ಟು ಬಟ್ಟೆಗೆ ತೊಂದರೆ ಮಾಡಿತ್ತಿಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡಿತ್ತು ನಿಮ್ಮ ಅಪ್ಪ. ಇವತ್ತು ನಿಜಕ್ಕೂ ನನ್ನ ಜೀವನ ನಾನೇ ಯಾಕೆ ಕೊಡ್ಸ್ಕೊಂಡೆ. ಆವತ್ತಿನ ದಿವಸಗಳು ನೆನ್ಸ್ಕೊಂಡ್ರೆ ನನಗೆ ಆವತ್ತು ಎಷ್ಟು ನೆಮ್ಮದಿ ಇತ್ತು. ಸಣ್ಣ ಮುಟ್ಟು ಕೂಲಿ ಮಾಡ್ಕೊ ಬಂದ್ರು ಕಣ್ ತುಂಬ ನಿದ್ದೆ ಮಾಡ್ಬೋದಾಗಿತ್ತು. ಇವತ್ತು ನೆಮ್ಮದಿನೂ ಇಲ್ಲ, ಮಾನನೂ ಕಳ್ಕೊಂಡಂಗಾಯ್ತು. ಊರಲ್ಲಿ ಹೆಂಗೆ ತಲೆ ತೋರೋದು, ಹುಸಿ ಆಡ್ಕೊಂಡಾರ. ಅಯ್ಯೋ ಥೂ, ಈ MD sir ಯಾಕಾರು ಪರಿಚಯ ಆದ್ನೋ, ಯಾಕಾರು ಹಿಂಗೆಲ್ಲ ನನ್ನ ಜೀವನ ಹಿಂಗೆ ಹಾಳಾಯ್ತು ಅಂತ ಒಸಿ ಬೇಜಾರಾಯ್ತಲ್ಲ ಕಣ್ಚಿನು. ಉಣ್ಣಿಲ್ಲ ತಿನ್ನಿಲ್ಲ ಅನ್ನಂಗೆ ಸುಮ್ಮನೆ ಬರೀ ದೂರ ಹೊತ್ಕೊಂಡೆ. ಒಂದು ದಿವಸ MD sir ಜೊತೆ ನಾನು ಸಂಸಾರ ಮಾಡಿಲ್ಲ, ಏನಿಲ್ಲ. ಮದುವೆ ಆದ್ಲು ಅನ್ನೋದೊಂದು ದೂರ ಮಾತ್ರವ ತಪ್ಪಿಸ್ಕೊಳಕ್ಕಾಗದ? ಏನು ನಡೀತು ಏನು ಬಿಡ್ತು ಅನ್ನೋದು ಜನಗಳಿಗೆ ಏನು ಗೊತ್ತು? ಮದುವೆ ಆದ್ಲು ಎರಡನೇ ಮದುವೆ ಅನ್ನೋದು ಮಾತ್ರ ಗೊತ್ತು ಅವ್ರಿಗೆ.
ಏನು ಮಾಡೋದು ಚಿನ್ನು, ಹಿಂಗಾಗೋಯ್ತಲ್ಲ ನಮ್ಮ ಜೀವನ. ಏನು ಎತ್ತಾಗ ಹೋದ್ರು ಏನು ಮಾಡಿದ್ರು ನಮಗೆ ಉಲ್ಟಾ ಹೊಡೀತದೆ. ನಾವು ಹೋಗೋ ದಾರಿ ನೇರವಾಗಿದ್ರೆ ಅಲ್ವಾ ನಮಗೆ ನೇರವಾಗಿರೋದು ಒಂದೇನೋ ಒಂದು ಒಳ್ಳೇದಾಯ್ತದೆ. ನಾವು ಅಡ್ದಾರಿ ಹಿಡ್ಕೊಂಡು ಅಡ್ದಾರಿ ಹಿಡ್ಕೊಂಡು ಹೋದ್ರೆ ಅಡ್ಡಡ್ಡ ಮನಸ್ಬಿಡ್ತದೆ ಅನ್ನೋದಕ್ಕೆ ಇದೇ ಉದಾಹರಣೆ. ನಾವೇ ಸಾಕು ಉದಾಹರಣೆ, ನಾವೇ ಸಾಕು ಕಣವ, ಇನ್ಯಾರು ಬೇಡ. ಏನಿದ್ರು ಇವತ್ತು ಒಳ್ಳೆ ದಾರಿಲಿದ್ರೆ ಭಗವಂತ ಒಂದಿವ್ಸ ಕಷ್ಟ ಕೊಡ್ಬೋದು, ಒಂದಿವ್ಸ ಸುಖ ಕೊಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಒಳ್ಳೆ ಕೈಯ ದೇವರು ಬಿಡಕ್ಕಿಲ್ಲ. ಯಾವತ್ತಾರು ಒಂದಲ್ಲ ಒಂದು ದಿವಸ ಕೈ ಹಿಡ್ದೆ ಮೇಕೆತ್ತೆ ಎತ್ತುತ್ತಾನೆ. ಯಾವತ್ತೂ ದುರ್ಬುದ್ಧಿಯಿಂದ ದುರ್ಚಟದಿಂದ ಯಾವತ್ತು ಕೆಟ್ಟ ದಾರಿ ಹಿಡಿದು ಯಾವ ದುಡ್ಡು ಸಂಪಾದನೆ ಮಾಡಲಿ, ಏನೇ ಸಂಪಾದನೆ ಮಾಡಲಿ, ಒಂದಲ್ಲ ಒಂದು ದಿವಸಕ್ಕೆ ಹಳ್ಳಕ್ಕೆ ಬಿದ್ದು ಸಾಯನೇ ಬೇಕು. ಅದಕ್ಕೆ ನಾವೇ ಉದಾಹರಣೆ ಕಣವ, ನಾವೇ ಉದಾಹರಣೆ. ಬಾ, ಎಲ್ಲರೂ ದೂರ ಹೋಗ್ಬಿಡೋದ. ಅದೊಂದು ಮಗ ಒಂದು ಹುಟ್ಟ ಗಂಟೆ ಇದ್ಬಿಟ್ಟು ಯಾವ್ದಾರು ಅನಾಥಾಶ್ರಮಕ್ಕೆ ಮಗಿನ ಕೊಟ್ಬಿಟ್ಟು ನಾವು ಇರೋದೇ ಬೇಡ, ಈ ಜನ್ಮ ಮುಡಿಕೊಂಡು ಏನಾರು ಮಾಡ್ಕೊಂಡು ಸತ್ತೋಗ್ಬಿಡೋದ.
ಲಾ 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 ಲಾ.
ಹಲೋ, ಯಾರವ?
ಹಲೋ ಆಂಟಿ, ನಾನು ಸುಜಾತ.
ಹೇಳು ಸುಜಾತ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ. ಎಲ್ಲಿದ್ದೀರ ಆಂಟಿ?
ಅಯ್ಯೋ ಎಲ್ಲ ಒಂತ ವಿವಿ ಹೇಳವ, ಏನು ಸಮಾಚಾರ?
ಆಂಟಿ, ಹೆಂಗೆ ಹೇಳೋದಂತ ಗೊತ್ತಾಯ್ತಿಲ್ಲ ಕಣಂಟಿ. ನಿಮ್ಮ ಯಜಮಾನ ತೀರೋದ್ರು ಕಣಂಟಿ.
ಹಾಂ, ಏನವ, ಏನು ಹೇಳ್ತಿದ್ದಿ ಸುಜಾತ? ಏನು ಹೇಳ್ತಿದ್ದಿ ಸುಜಾತ? ನಿಜ ಹೇಳು, ನಿನ್ನ ತಮ್ಮ ನನ್ನ ಕಾಮಿಡಿ ಮಾಡೋ ಅಂತ ಟೈಮಲ್ಲಿ ಇಲ್ಲ. ನನ್ನ ಮನಸ್ಸು ಭಾಳ ನೊಂದದ, ಇನ್ನೂ ನೋಯಿಸ್ಬೇಡ ನೀನು. ಏನು ಹೇಳು?
ಇದೇ ಕಂಟಿ, ಇದಕ್ಕೆ ಇಷ್ಟೊಂದು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದೀರಿ? ಏನು ನಿಮ್ಮ ಯಜಮಾನ್ ಕಂಡ್ರೆ ನಿಮ್ಗೆ ಇಷ್ಟ ಐತಿಲ್ಲ ತಾನೇ? ಗಂಡನ್ ಬಿಟ್ಟು ಇನ್ನೊಬ್ಬನ ಮದುವೆ ಆಗಿರೋರು ನೀವು. ನಿಮ್ಮ ಗಂಡನ ಬಗ್ಗೆ ಇಷ್ಟೊಂದು ಎಮೋಷನಲ್ ಐತಾ ಇದ್ದೀರಿ? ಓ, ಏನು ಡ್ರಾಮಾ ಮಾಡೋದು ಬೇರೆ ಕಲ್ತ್ಕೊಬಿಟ್ಟಿದ್ದೀರಾ?
ಸುಜಾತ, ನಿಂದ ಅಮ್ಮಯ್ಯ ನೀನು ನಿನ್ನ ಕಾಲು ಕಟ್ಕೊತೀನಿ, ತಮಾಷೆ ಮಾಡಬೇಡ. ಏನವ, ಈ ಏನು ಹೇಳ್ದೆ? ಇನ್ನೊಂದ್ಸತಿ ಹೇಳು.
ಅಯ್ಯೋ ಅದು ಆಂಟಿ, ನಿಮ್ಮ ಯಜಮಾನ್ರು ಹಾರ್ಟ್ ಅಟ್ಯಾಕ್ ತೀರೋಗಾರ ಕಣಂಟಿ, ಹಿರಿಯವರು.
ಅಯ್ಯೋ ಅಯ್ಯೋ, ಅಮ್ಮ ಏನಮ್ಮ ಏನು?
ಅದಕ್ಕೆ ಮಾಡ್ದೆ ಕಣಂಟಿ, ಸರಿ ಬಿಡಿ ಆಯಿತು.
ಯಾವಾಗವ, ಯಾವಾಗ ಹಿಂಗಾಯ್ತು?
ಈಗ ಒಂದು ಸ್ವಲ್ಪ ಹೊತ್ತಾಯ್ತು, ಒಂದು ಅರ್ಧ ಗಂಟೆ ಆಯಿತು.
ಡಪ್ಪನೆ ಯಾವಾಗಂತೆ?
ಇನ್ನೇನು ಮಾಡ್ಬಿಡ್ತಾರೆ, ಸಂಜೆ ಹೊತ್ತು ಮಾಡ್ತಾರೆ ಅನಿಸ್ತದೆ. ಇವತ್ತೇ ಇವತ್ತೇ ಡಪ್ಪನು.
ಅಯ್ಯೋ ಅಮ್ಮ ಏನಮ್ಮ, ಅಮ್ಮ ಏನು?
ಸರಿ ಆಂಟಿ, ಇಡ್ತೀನಿ.
ಚಿನ್ನು ಚಿನ್ನು, ಅಪ್ಪ ತೀರೋಯ್ತಂತೆ ಕಣವ. ಅಮ್ಮ ಅಮ್ಮ ಏನಮ್ಮ ಹೇಳ್ತಿದ್ದಿ? ಅಮ್ಮಂದ ಅಮ್ಮ ಕಣಮ್ಮ, ಹಂಗ ಮಾತ್ರ ಅನ್ಬೇಡ. ಅಮ್ಮ ಅಮ್ಮನಿಂದ ಅಮ್ಮ ಕಣಮ್ಮ, ನಿನ್ ಕಾಲ್ ಕಟ್ಕೋತೀನಿ, ಹಂಗ ಮಾತ್ರ ಅನ್ಬೇಡ ಕಣಮ್ಮ. ಅಪ್ಪನ್ಗೆ ಏನು ಆಗಿರಕ್ಕಿಲ್ಲ ಅಮ್ಮ. ಅವ ಆಂಟಿ ಸುಳ್ಳು ಹೇಳ್ತಿದ್ದಾಳೇನೋ ಸುಜಾಕ, ಫೋನ್ ಮಾಡಿ ಕೇಳಮ್ಮ. ಅಮ್ಮ, ಅವ ಆಂಟಿ ಸುಮ್ಮನೆ ಕಾಮಿಡಿ ಮಾಡಿರ್ಬೋದು, ಅಪ್ಪನ್ಗೆ ಏನು ಆಗಿರಕ್ಕಿಲ್ಲ.
ಚಿನ್ನು, ಏನ್ ಮಾಡೋದು ಚಿನ್ನು? ಏನ್ ಮಾಡೋದು ಈಗ? ಹೆಂಗ್ ಹೋಗೋದು ಸಾವಿಗೆ? ಯಾವ ಮಕ ಹೊತ್ಕೊಂಡು ಹೋಗೋದು? ಅಯ್ಯೋ ದುರ್ವಿಧಿಯೇ, ಇಂಥ ಕರ್ಮ ಯಾರಿಗೂ ಕೊಡ್ಬೇಡ ಕಣಪ್ಪ ದೇವ್ರೇ. ಇವತ್ತು ನನ್ನ ಗಂಡನ ಮಕ ನೋಡಕ್ ಅದೃಷ್ಟ ತಂದಿಲ್ವಲ್ಲ ನಾವು. ಏನ್ ಮಾಡೋದು ಚಿನ್ನು? ನಿಜವಾಗ್ಲೂ ನಾವು ಹೋದ್ರೆ ಬೆಲೆ ಇದ್ದದ, ಎಲ್ಲರ ಮುಂದ್ಗಡೆ ಅವಮಾನ ಅವಮಾನ ಮಾಡಿ ಕಳಿಸ್ತಾರೆ ಕಂಚಿನ್ನು. ನಾವು ಹೋಗೋದ್ ಬೇಡ ಕಂಚಿನ್ನು. ಅಮ್ಮ, ಏನ್ ಹೇಳ್ತೈತಿ ನೀನು? ನಿಂದ ಅಮ್ಮಯ್ಯ ಅಂತೀನಿ, ಕೊನೆದಾಗ ಅಪ್ಪನ ಮಕ ನೋಡದ. ನಮ್ಮಿಂದನೇ ಅಪ್ಪನ್ಗೆ ಬರ್ಬರ್ ರೋಗ ಬಂತು, ಹಾರ್ಟ್ ಅಟ್ಯಾಕು, ಹಾರ್ಟ್ ಪ್ರಾಬ್ಲಮು. ನಮ್ಮಿಂದನೇ ಅರ್ಧ ಟೆನ್ಷನ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಂತು ಅಪ್ಪನ್ಗೆ. ಈಗ ಸತ್ತೋದ್ಮೇಲೂ ನಾವು ಅವ್ರ ಮಕ ನೋಡ್ಲಿಲ್ಲ ಅಂದ್ರೆ ನಿಜವಾಗ್ಲೂ ನಾವು ನಾನಂತೂ ಅವ್ರ ಹೊಟ್ಟೆಲ್ ಹುಟ್ಟ್ಯಾರ ಮಗಳಾಗಿ ನಾವು ಯಾವ್ದಕ್ಕಮ್ಮ? ನನ್ನ ನಮ್ಮ ಅಪ್ಪನ ನೋಡ್ಬೇಕು. ನಾನು ಒಯ್ತೀನಿ, ನೀನು ಬಂದ್ರು ಬಾ, ಬರ್ದರಿರು, ನಾನು ಹೋಗಿ ಒಯ್ತೀನಿ. ಯಾರು ಬೈಲಿ ಏನಾರು ಅಂದ್ರೆ ನನ್ನ ತಲೆಗೆಡ್ಸ್ಕೊಳಕಿಲ್ಲ. ನಮ್ಮ ಅಪ್ಪನ ನೋಡ್ಬೇಕು. ಅಮ್ಮ, ನಿನ್ ಕಾಲು ಕಟ್ಕೊತೀನಿ, ಕರ್ಕೊಂಡೋಗಮ್ಮ. ನಿನ್ ಕೈ ಮುಗಿತೀನಿ, ಕರ್ಕೊಂಡೋಗು. ಇಷ್ಟು ದಿವಸ ಆಗಿ ಸಾಕು ಕಣಮ್ಮ. ನಾ ಕೊನೆದಾಗ ನಮ್ಮ ಅಪ್ಪ ನೋಡಿ ಕಾಲಿಗೆ ಬಿದ್ದು ನಮ್ಮಪ್ಪನ ಕೇಳಬೇಕು. ಬೇಡ ಕಣವ, ಅವಮಾನ ಮಾಡ್ತಾರೆ ಎಲ್ರು ಮುಂದ್ಗಡುವೆ. ಬೇಡ ಕಂಚಿನ್ನು, ದೂರದಿಂದನೇ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ಬೇಡ್ಕೊಳ್ಳೋದ. ಸತ್ತೋಗಿರೋ ಮಕ ಹೆಂಗ್ ನೋಡದವ? ನನ್ಗಂತೂ ನಿಜವಾಗ್ಲೂ ಆಯ್ಕಿಲ್ಲ ಕಂಚಿನ್ನು. ಇಂದ ಅಮ್ಮ ಅಂತೀನಿ ಚಿನ್ನು, ಬೇಡ ಕಣವ, ಬೇಡ. ನಾವಂತೂ ಹೋಗೋದ್ ಬೇಡ. ಇಲ್ಲ ಕಣಮ್ಮ, ನಾನು ಏನಾರೇ ಮನೇಲಿ ಯಾರು ಬೈಲಿ, ಯಾರು ಹೊಡಿಲಿ, ಕೊನೆದಾಗ ನಮ್ಮ ಅಪ್ಪನ ನೋಡ್ಲೇಬೇಕು ನಾನು. ನಾನು ಹೋಯ್ತೀನಿ, ನಮ್ಮ ಅಪ್ಪನ ನೋಡ್ಬೇಕು. ಚಿನ್ನು, ಚಿನ್ನು, ನಿಂತ್ಕೊ, ನಾನು ಬರ್ತೀನಿ. ನಿಂತ್ಕೊ ಚಿನ್ನು. ಇರವ, ನಾನು ಬರ್ತೀನಿ, ನಾನು ಬರ್ತೀನಿ, ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.